ವೀಕ್ಷಕರಿಗೆ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಅಶ್ವಿನಿ ಸತೀಶ್. ಇವತ್ತು ಜೂನ್ 2ನೇ ತಾರೀಕು. ನೆನ್ನೆನೂ ಕೂಡ ವ್ಲಾಗ್ ಮಾಡಿದ್ದೆ. ಸೊ ಇವತ್ತು ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಮ್ಮ ಮನೆಯವ್ರು ರಜೆನೇ ಹಾಕಿರಲಿಲ್ಲ, ತುಂಬ ಟೈಮ್ ಆಗಿತ್ತು. ಅಂದರೆ ನನ್ನ ಮಗಳು ಫಂಕ್ಷನ್ಗೆ ಅಂತ ಹೇಳಿಬಿಟ್ಟು ಒಂದು 9 ಡೇಸ್ ಹಂಗೆ ರಜೆ ಹಾಕಿದ್ರು. ಮನೆಯಲ್ಲಿ ಕೆಲಸ ಎಲ್ಲ ಇರುತ್ತಲ್ಲ ಆವಾಗ ನಾವೆಲ್ಲೂ ಹೊರ್ಗಡೆನೇ ಹೋಗೋಕ್ಕಾಗಿರಲಿಲ್ಲ. ಸರಿ, ಇವಾಗಲಾರು ಎಲ್ಲರೂ ಹೋಗೋಣ ಅಂತ ಅನ್ಕೊತಾನೆ ಇದ್ದೀವಿ, ಬಟ್ ಕಾರಣಾಂತರಗಳಿಂದ ಹೋಗೋಕ್ಕೆ ಆಗ್ತಾಯಿಲ್ಲ. ಜಸ್ಟ್ ಇಲ್ಲೇ ಎಲ್ಲರೂ ಹೇಗೂ ಮೈಸೂರಲ್ಲಿದ್ದೀವಿ, ಮೈಸೂರಲ್ಲೇನು ಕಮ್ಮಿ ಪ್ಲೇಸ್ ಇದೆಯಾ ಯಾವುದಾದ್ರೂ ನೋಡ್ಕೊಂಬರೋಣ ಅಂತ ಅಂದ್ಕೊಂಡಿದ್ದೀವಿ. ಬಟ್ ಮಳೆ, ಹಾಗಾಗಿ ಸುಮ್ಮನೆ ಹಾಗೆ ಸುತ್ತಾಡ್ಕೊಂಬರೋಣ ಅಂತ ಹೊರಟಿದ್ದೀವಿ. ಹಾಗೆ ಲೈಟಾಗೆ ಸ್ವಲ್ಪ ಶಾಪಿಂಗ್ ಇದೆ. ಏನು ಯಾವಾಗಲೂ ಬ್ಯಾಕ್ ಟು ಬ್ಯಾಕ್ ಶಾಪಿಂಗ್ ಮಾಡ್ತಿದ್ದಾರೆ ಅಂತ ಅಂದ್ಕೋಬೇಡಿ. ನನ್ನ ಮಗಳು ಒಂದು ಡ್ಯಾನ್ಸಿಗೆ ಸೇರ್ಕೊಂಡಿದ್ದಾಳೆ. ಸೊ ಹಾಗಾಗಿ ಅವಳಿಗೆ ಡ್ರೆಸ್ ಕೊಡಿಸ್ಬೇಕಿತ್ತು. ಆಲ್ರೆಡಿ ನಾನು ನನ್ನ ಫ್ರೆಂಡ್ಸ್ ಎಲ್ಲ ಹೋಗಿದ್ವಿ. ಅದು ವ್ಲಾಗೇ ಮಾಡೋಕ್ಕಾಗಲಿಲ್ಲ ಅವತ್ತು. ಸಿಕ್ಕಾಪಟ್ಟೆ ಮಕ್ಕಳನ್ನೆಲ್ಲರನ್ನೂ ಕರ್ಕೊಂಡು ಹೋಗಿದ್ವಲ್ಲ, ವ್ಲಾಗ್ ಮಾಡಬೇಕು ಅಂತಲೇ ಅನ್ನಿಸ್ಲಿಲ್ಲ. ತುಂಬ ಟಯರ್ಡ್ ಆಗೋಯ್ತು ಅವತ್ತು. ವ್ಲಾಗು ಶುರು ಮಾಡಲಿಲ್ಲ, ಹಾಗಾಗಿ ಯಾವುದೂ ವೀಡಿಯೋಸ್ ಕೂಡ ನಾವು ಮಾಡ್ಕೊಳ್ಳಿಲ್ಲ. ಹಾಗಾಗಿ ಇವಾಗ ಸ್ವಲ್ಪ ಕೆಲಸ ಇದೆ. ಈ ಮಂತಲ್ಲೇ ನಮ್ಮದು ಆ್ಯನಿವರ್ಸರಿ ಇದೆ. ಸಾಕು ಇಷ್ಟೇ ಅಂತ ಅಂದ್ಕೊತೀನಿ. ಆ್ಯನಿವರ್ಸರಿ ಇದೆ ಅಂತ ಅಷ್ಟೇ ಹೇಳ್ತೀನಿ, ಹೇಗೆ ಸೆಲೆಬ್ರೇಟ್ ಮಾಡ್ತೀವಿ ಅನ್ನೋದನ್ನು ಹೇಳಲ್ಲ. ಆ್ಯನಿವರ್ಸರಿ ಬಂದು ಸ್ವಲ್ಪ ಸ್ಪೆಷಲಾಗಿರುತ್ತೆ ಈ ಇಯರು. ಯಾಕೆ ಅನ್ನೋದನ್ನು ನಾನು ನಮ್ಮ ಆ್ಯನಿವರ್ಸರಿ ದಿನವೇ ಹೇಳ್ತೀನಿ. ಈ ವರ್ಷನೇ ಯಾಕೆ ಸ್ವಲ್ಪ ಸ್ಪೆಷಲ್ ಅನ್ನೋದನ್ನು ನಾನು ಹೇಳ್ತೀನಿ. ಹಾಗೆ ಇವಾಗ ಹೊರಗಡೆ ಹೊರಟಿದ್ದೀವಿ. ಮೊದಲೇ ಹೇಳಿದ್ನಲ್ಲ, ಹಾಗೆ ನಂದು ಸೀರೆ ತೊಗೊಬಂದಿದ್ನಲ್ಲ, ಸೊ ಬ್ಲೌಸ್ ಎಲ್ಲ ಸ್ಟಿಚಿಗೆ ಕೊಟ್ಟೇ ಇರಲಿಲ್ಲ. ಸೊ ಹಾಗಾಗಿ ಆ ಬ್ಲೌಸ್ನು ಕೂಡ ಸ್ವಲ್ಪ ಸ್ಟಿಚಿಗೆ ಕೊಡೋಣ ಅಂತ, ಹಾಗೆ ನನ್ನ ಮಗಳಿಗೆ ಸ್ವಲ್ಪ ಶಾಪಿಂಗ್ ಮಾಡಿಕೊಂಡು ಬರೋಣ ಅಂತ ಅಂದ್ಕೊಂಡಿದ್ದೀವಿ. ಬನ್ನಿ ಹೋಗೋಣ. ಹಾಗೆ ನಾನು ಬಂದುಬಿಟ್ಟು ರಿಪೀಟೆಡ್ ಡ್ರೆಸ್ಗಳನ್ನೇ ಹಾಕ್ತೀನಿ, ನನಗೇನು ಬೇಜಾರಿಲ್ಲ. ಏಕೆಂದರೆ ನನ್ನ ಹತ್ರ ಅಷ್ಟೊಂದು ಡ್ರೆಸ್ ಕಲೆಕ್ಷನ್ಸ್ ಅಷ್ಟಿಲ್ಲ. ಬಟ್ ಸ್ಯಾರಿ ಒಂದಷ್ಟು ಇದೆ. ಬಟ್ ಈಗ ಈ ಶೆಕೆಲಿ ಸ್ಯಾರಿ ಎಲ್ಲ ಹಾಕ್ಕೊಂಡು ಓಡಾಡೋದಕ್ಕಾಗಲ್ಲ. ಸೊ ಹಾಗಾಗಿ ನೋಡೋಣ, ಮುಂದೆ ಬರೋ ಅಂಥ ವೀಡಿಯೋಗಳಲ್ಲಿ ನನ್ನ ಸ್ಯಾರಿ ಕಲೆಕ್ಷನ್ಸ್ಗಳನ್ನ ನಾನು ತೋರಿಸ್ತೀನಿ. ಹಾಗಾಗಿ ಸ್ವಲ್ಪ ಶಾಪಿಂಗ್ ಮಾಡ್ತಾಯಿದ್ದೀನಿ ಅಷ್ಟೇ.
ನನ್ನ ಹತ್ರನೂ ಡ್ರೆಸ್ ಕಲೆಕ್ಷನ್ಸ್ಗಳು ಅಷ್ಟಿಲ್ಲ. ಈ ನಡುವೆ ನನಗೆ ಸ್ಯಾರಿ ಹಾಕ್ಕೊಳ್ಳೋದಕ್ಕೆ ಅಷ್ಟೊಂದು ಕಂಫರ್ಟಬಲ್ ಅಂತ ಅನ್ನಿಸ್ತಾ ಇಲ್ಲ. ಹಾಗಾಗಿ ಒಂದಷ್ಟು ಡ್ರೆಸ್ಗಳನ್ನ ತೊಗೊಳ್ಳೋಣ ಅಂತ ಅಂದ್ಕೊಂಡು ಸ್ವಲ್ಪ ಗ್ಯಾಪ್ ಕೊಟ್ಟು ಒಂದೊಂದು ಮಂತ್ ಒಂದೊಂದು ಮಂತ್ ಹಂಗೆ ಗ್ಯಾಪ್ ಕೊಟ್ಟು ಡ್ರೆಸ್ಗಳನ್ನ ತೊಗೊತಾ ಇದ್ದೀನಿ. ಬನ್ನಿ ಇವಾಗ ಶಾಪಿಂಗಿಗೆ ಹೋಗ್ತಾ ಇದ್ದೀವಿ. ಮತ್ತು ಎಲ್ಲಿ ಹೋಗ್ತೀವಿ ಅಂತ ಗೊತ್ತಿಲ್ಲ. ಈಗ ಸದ್ಯಕ್ಕೆ ತಿಂಡಿ ಕೂಡ ನಮ್ಮ ಮನೇಲಿ ತಿಂದಿಲ್ಲ. ಟೈಮ್ ನೋಡಿದ್ರೆ ಕಾಣಿಸುತ್ತೋ ಇಲ್ವೋ ಗೊತ್ತಿಲ್ಲ, ತೋರಿಸ್ತೀನಿ ನೋಡಿ. 1 ಗಂಟೆ ಆಗಿದೆ. ಬೆಳಗ್ಗೆನೇ ಬೇಗ ಹೊರಟ್ವಿ. ಆಮೇಲೆ ಯಾರೋ ರಿಲೇಟಿವ್ಸ್ ಕಾರ್ಡ್ ಕೊಡೋದಕ್ಕೆ, ಇನ್ವಿಟೇಷನ್ ಕಾರ್ಡ್ ಕೊಡೋದಕ್ಕೆ ಮನೆಗೆ ಬರ್ತೀನಿ ಅಂದ್ರ. ಸೊ ಹಾಗಾಗಿ ಬರ್ತಾರೆ ಬರ್ತಾರೆ ಅಂತ ಅಂದ್ಕೊಂಡು ವೆಯ್ಟ್ ಮಾಡಿಕೊಂಡು ಹಾಗೆ ಕುತ್ಕೊಂಡ್ಬಿಟ್ವಿ. ಟಿಫನ್ ಏನೂ ಮಾಡೋಕ್ಕಾಗಲಿಲ್ಲ. ಲೈಟಾಗೆ ಲೆಮನ್ ಜ್ಯೂಸು ಮತ್ತು ಕಾಫಿ ಟೀ ಕುಡ್ದಿದ್ವಿ. ಈಗ ಊಟಕ್ಕೇ ಡೈರೆಕ್ಟ್ ಹೋಗ್ತಾಯಿದ್ದೀವಿ. ಸ್ವಲ್ಪ ಊಟ ಗೀಟ ಮಾಡಿಕೊಂಡು ಶಾಪಿಂಗ್ ಮಾಡಿಕೊಂಡು, ಮಳೆ ಏನಾದ್ರು ಬಂದಿಲ್ಲ ಅಂದರೆ ಎಲ್ಲರೂ ಹೋಗ್ತೀವಿ. ಮಳೆ ಬಂದರೆ ಸೀದಾ ವಾಪಸ್ ಮನೆಗೆ ಬರೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಸರಿ ಆಯಿತು, ಇವಾಗ ಹೊರಡೋಣ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಾಯಿದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲೇ ಬರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಆಗ ನನ್ನ ವಿಡಿಯೋನ ಮಿಸ್ ಮಾಡ್ದಿರ ನೀವು ನೋಡಬಹುದು. ಹಾಗೆ ಈ ವಿಡಿಯೋಗಳೆಲ್ಲರೂ ನಿಮಗೆ ಇಷ್ಟ ಆಗ್ತಿದ್ರೆ ಪ್ಲೀಸ್ ಲೈಕ್ ಮಾಡಿ. ವಿಡಿಯೋನ ಕೊನೆವರೆಗೂ ನೋಡಿರ್ತೀರ, ಇಷ್ಟಪಟ್ಟಿರ್ತೀರ, ಬಟ್ ಲೈಕ್ ಮಾಡೋದನ್ನು ಮರಿತಾ ಇದ್ದೀರಾ, ಪ್ಲೀಸ್ ಲೈಕ್ ಮಾಡಿ. ಹಾಗೆ ನಿಮಗೇನಾದರೂ ನನ್ನ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ನನ್ನ ವಿಡಿಯೋನ ಶೇರ್ ಮಾಡಿ, ಅವರು ಕೂಡ ನೋಡಿ ನನಗೆ ಸಪೋರ್ಟ್ ಮಾಡಲಿ ಅಂತ ಕೇಳ್ಕೊತೀನಿ. ಬನ್ನಿ ಈಗ ತಡ ಮಾಡೋದು ಬೇಡ, ಹೊರಡೋಣ, ಸರಿನಾ?
ಈಗ ಹೊರಡೋಣ ಅಂತ ಎಲ್ಲರೂ ರೆಡಿಯಾಗಿ ಹೊರಡ್ತಾ ಇದ್ದೀವಿ. ನನಗಂತೂ ತುಂಬ ಹೊಟ್ಟೆ ಹಸಿತಾಯಿತ್ತು. ಹಾಗಾಗಿ ಸರಿ ಒಂದು ಚಾಕ್ಲೇಟ್ ಇತ್ತು, ಸರಿ ತಿನ್ನೋಣ ಅಂತ ಹೇಳ್ಬಿಟ್ಟು ತಿಂತಾಯಿದ್ದೀನಿ. ನನಗೇನು ಅಷ್ಟೊಂದು ಚಾಕ್ಲೇಟ್ಸ್ ಎಲ್ಲ ಇಷ್ಟ ಆಗಲ್ಲ, ಬಟ್ ಅದಕ್ಕಿಂತ ಈ ಮ್ಯಾಂಗೋ ಚಾಕ್ಲೇಟ್ಸ್ ಆ ಥರ ಇರುತ್ತಲ್ಲ, ಆ ಚಾಕ್ಲೇಟ್ಸ್ ನನಗೆ ಇಷ್ಟ ಆಗುತ್ತೆ. ಚಾಕ್ಲೇಟ್ ಫ್ಲೇವರ್ ಇರೋ ಅಂಥದ್ದು ನನಗೆ ಅಷ್ಟು ಇಷ್ಟ ಆಗಲ್ಲ. ಸೊ ಇವಾಗ ಬನ್ನಿ ಬೇಗ ಅಂತ ಕರಿತಾ ಇದ್ದೀನಿ. ಇಬ್ಬರು ರೆಡಿ ಆಗ್ತಾ ಇದ್ದಾರೆ. ನನ್ನ ಮಗಳು ಇಲ್ಲಿ ಶೂ ಹಾಕ್ಕೊತಾ ಇದ್ದಾಳೆ, ನನ್ನ ಹಸ್ಬೆಂಡು ಲೇಟ್ ಮಾಡ್ತಾ ಇದ್ದಾರೆ. ಕರಿತಾ ಇದ್ದೀನಿ ನಾನು, ಹೊಟ್ಟೆ ಹಸಿತಾ ಇದೆ ಬನ್ನಿ ಬನ್ನಿ ಅಂತ. ಮತ್ತು ನಾನು ನಿಮಗೆ ಇನ್ನೊಂದು ವಿಚಾರನ ಹೇಳಬೇಕಿತ್ತು. ಕಳೆದ ವಿಡಿಯೋದಲ್ಲಿ ನಾನು ಫ್ರೆಂಡ್ಶಿಪ್ ಬಗ್ಗೆ ಮಾತಾಡ್ತಿದ್ದೆ, ಬಟ್ ಸ್ವಲ್ಪ ಎಮೋಷ್ನಲ್ ಆದೆ. ಅದೇ ವಿಷಯನ ನಾನು ಇಲ್ಲಿ ಮಾತಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಶಿಪ್ ಅನ್ನೋದು ಕೆಲವೊಂದು ಸರಿ ಏನು ತುಂಬ ಸರಿ ಬರೀ ಸ್ವಾರ್ಥಿಗಳೇ ತುಂಬ್ಕೊಂಡಿದ್ದಾರೆ ಅಂತಲೇ ಫೀಲ್ ಆಗುತ್ತೆ. ಅವ್ರ ಕೆಲಸ ಆಗೋವರೆಗೂ ಮಾತ್ರ ನಮಗೆ ಫೋನ್ ಮಾಡೋದು, ನಮ್ಮನ್ನ ಮಾತಾಡಿಸೋ ಅಂಥದ್ದು ಈ ರೀತಿ ಮಾಡ್ತಿರ್ತಾರೆ. ಅದು ಫ್ರೆಂಡ್ಶಿಪ್ಪಲ್ಲಿ ಅಂತಲೂ ಹೇಳಲ್ಲ, ಕೆಲವೊಂದು ಸಂಬಂಧಗಳು ಹಾಗೇ ಇರುತ್ತೆ.
ಹಾಗಾಗಿ ನಾವು ನೋಡಬೇಕಾಗುತ್ತೆ, ಯಾರ್ಯಾರು ನಮ್ಮ ಕಷ್ಟಕ್ಕೆ ಆಗ್ತಾರಾ ಇಲ್ವಾ ಅನ್ನೋದನ್ನು ನಾವು ತಿಳ್ಕೊಬೇಕಾಗತ್ತೆ. ನನಗೆ ತುಂಬ ಅನುಭವ ಆಗಿದೆ, ಫ್ರೆಂಡ್ಶಿಪ್ಪಲ್ಲಿರಬಹುದು, ಸಂಬಂಧದಲ್ಲಿರಬಹುದು, ಯಾವ್ದಾದ್ರು ಆಗಲಿ, ಅವ್ರ ಕೆಲಸ ಆಗಬೇಕಾದ್ರೆ ನಮ್ಮನ್ನು ಯೂಸ್ ಮಾಡ್ಕೊತಾರೆ. ಬಟ್ ಅವ್ರ ಕೆಲಸಗಳೆಲ್ಲ ಮುಗಿದ ಮೇಲೆ ನಮ್ಮನ್ನ ಟಿಶ್ಯೂ ಪೇಪರ್ ಥರ ಒರೆಸಿ ಬಿಸಾಕ್ತಾರಲ್ಲ, ಆ ರೀತಿ ಮಾಡ್ತಾರೆ. ನನಗದು ತುಂಬ ಅನುಭವಕ್ಕೆ ಬಂದಿದೆ. ಹಾಗೆ ನಿಮಗೇನು ಅನಿಸುತ್ತೆ ಈ ವಿಷಯದಲ್ಲಿ ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ ತಿಳಿಸಿ, ಸರಿನಾ? ಹಾಗೆ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇವತ್ತು ಸ್ಯಾಟರ್ಡೆ ಸಂಡೇ ಅಂತೂ ನಾವು ಬರಲೇಬಾರ್ದು ಈಚೆ. ಇವತ್ತು ಸಂಡೇ, ಸಿಕ್ಕಾಪಟ್ಟೆ ರಶ್ ಇದೆ. ನೋಡ್ತಾ ಇದ್ದೀರಲ್ಲ, ತುಂಬ ಜನ ಇದ್ದಾರೆ. ನಿಜವಾಗ್ಲೂ ಕಾಲಿಡೋದಕ್ಕೆ ಜಾಗ ಇಲ್ಲ ಅಂತಲೇ ಹೇಳ್ಬೋದು, ಅಷ್ಟು ರಶ್ಶು. ಹಾಗೆ ನನ್ನ ಮಗಳು ಕೂಡ ಅಯ್ಯೋ ಸಿಕ್ಕಾಪಟ್ಟೆ, ಮೊದಲೇ ನಿಮಗೆ ಗೊತ್ತಲ್ಲ, ತುಂಬ ಅಂಗಡಿಗಳನ್ನ ಸುತ್ತಿಸ್ತಾಳೆ. ಬಟ್ ಈ ಸರಿ ಏನಾಯ್ತಂದರೆ ಒಂದೇ ಅಂಗಡೀಲಿ ತೊಗೊಂಡ್ಲು, ಬಟ್ ಟ್ರಯಲ್ ಮಾಡೋಕ್ಕೆ ಹೋದ್ವಿ, ಫುಲ್ಲು ಬೆವ್ತೋಗ್ಬಿಟ್ಟಿದ್ದೀನಿ. ಕರೆಂಟ್ ಇಲ್ಲ, ಸೊ ಜನ್ರೇಟ್ರ್ ಏನೋ ಆನ್ ಮಾಡಿದ್ರು ಅನಿಸುತ್ತೆ. ಎಷ್ಟು ಅಂದರೆ ಫುಲ್ಲು ಬೆವ್ರು ಬರ್ತಾನೇ ಇದೆ, ಅಷ್ಟು ಬೆವ್ರು ಬರ್ತಾಯಿತ್ತು. ಬಟ್ ನನ್ನ ಮಗಳು ಮಾತ್ರ ಶಾಪಿಂಗ್ ಮಾಡ್ತಾನೇ ಇದ್ಲು. ಫೈನಲಿ ಒಂದಷ್ಟು ಬಟ್ಟೆಗಳನ್ನ ತೊಗೊಂಡು ಜಾಸ್ತಿ ಹೊತ್ತು ಇರೋದು ಬೇಡ ಅಂತ ಹೇಳ್ಬಿಟ್ಟು ಹೊರ್ಟ್ಬಿಟ್ವಿ. ಹಾಗೆ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಫೈನಲ್ ಇದು ಫೈನಲ್ ಅಂತ ಹೇಳ್ಬಿಟ್ಟು ಎರಡೆರಡು ಕೊಡ್ತಾಳೆ, ಮತ್ತೆ ಬೇರೆ ನೋಡ್ತಾಳೆ, ಮತ್ತೆ ಮಮ್ಮಿ ಅವೆರಡು ಬೇಡ ಇವೆರಡು ಇರಲಿ ಅಂತ ಹೇಳ್ತಾಳೆ, ಮತ್ತೆ ಟಾಪ್ಸ್ ಕಡೆ ಹೋಗ್ತಾಳೆ. ಹಿಂಗೆ ಮಾಡ್ತಾನೇ ಇದ್ಲು ಸಿಕ್ಕಾಪಟ್ಟೆ. ಹಾಗೆ ನನಗೆ ಹೇರ್ ಕೇರ್ ಬಗ್ಗೆ ಕೇಳ್ತಾನೇ ಇದ್ದೀರಾ, ತಿಳಿಸಿ ತಿಳಿಸಿ ನಿಮ್ಮ ಹೇರ್ನ ಹೇಗೆ ಕೇರ್ ಮಾಡ್ತೀರಾ ಅಂತ. ಮುಂದೆ ಬರೋ ಅಂಥ ವ್ಲಾಗಲ್ಲಿ ನಾನು ತಿಳಿಸ್ತೀನಿ. ಸಾರಿ ತುಂಬ ಡಿಲೇ ಮಾಡ್ತಾ ಇರೋದಕ್ಕೆ, ಬಟ್ ಸ್ವಲ್ಪ ಬ್ಯುಸಿ ಇದ್ದೀನಿ ನಾನು. ಕೆಲವೊಂದನ್ನು ನಾನು ವಿಡಿಯೋ ಮಾಡೋದಕ್ಕೆ ಆಗ್ತಾಯಿಲ್ಲ, ಯಾಕೆಂದರೆ ತುಂಬ ಸಿಕ್ಕಾಪಟ್ಟೆ ಶಾಪಿಂಗ್ ಮಾಡ್ತಾಯಿದ್ದೀನಿ. ಏನಪ್ಪ ಇವರು ಇಷ್ಟೊಂದು ಶಾಪಿಂಗ್ ಮಾಡ್ತಿದ್ದಾರೆ ಏನಕ್ಕೆ ಅಂತ ನೀವು ಅಂದ್ಕೊತೀರೇನೋ, ಬಟ್ ಗೊತ್ತಿಲ್ಲ ಏನಂತ. ಈ ಜೂನ್ ಮಂತ್ ನನಗೆ ತುಂಬ ಲಕ್ಕಿ ಅಂತಲೇ ಹೇಳ್ಬೋದು, ಸಿಕ್ಕಾಪಟ್ಟೆ ಶಾಪಿಂಗ್ ಮಾಡ್ತಾಯಿದ್ದೀನಿ. ಯಾವುದು ಎಕ್ಸ್ಪೆಕ್ಟೆಡ್ ಏನಲ್ಲ, ಅನ್ಎಕ್ಸ್ಪೆಕ್ಟೆಡಾಗೆ ಶಾಪಿಂಗ್ ಮಾಡ್ತಾಯಿದ್ದೀನಿ. ಸೊ ಹಾಗಾಗಿ ವಿಡಿಯೋ ಸ್ವಲ್ಪ ತಡವಾಗಿ ಬರುತ್ತೆ, ಯಾರು ಬೇಜಾರು ಮಾಡ್ಕೋಬೇಡಿ ಪ್ಲೀಸ್. ನೋಡಿ, ವಾಚ್ ಮಾಡಿ, ಹಂಗೆ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ಈ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋದ ನಂತರ ನಾನು ನಿಮಗೆ ಯಾವ್ಯಾವ ಬಟ್ಟೆಗಳನ್ನ ನಾನು ತೊಗೊಂಡೆ ಅನ್ನೋದನ್ನು ನಾನು ತೋರಿಸ್ತೀನಿ. ನಿಮ್ಗೇನಾರ ಶಾಪ್ಸ್ ಡೀಟೇಲ್ಸ್ ಏನಾದರೂ ಬೇಕಾದರೆ ನನಗೆ ಮೆಸೇಜ್ ಮಾಡಿ ಇನ್ಸ್ಟಾಗ್ರಾಮಲ್ಲಿ ಅಥವಾ ಕಮೆಂಟ್ ಸೆಕ್ಷನಲ್ಲಿ ನೀವು ಕೇಳಿ, ನಾನು ನಿಮಗೆ ಮೆಸೇಜ್ ಮಾಡ್ತೀನಿ ಅಂತ ಹೇಳ್ತೀನಿ. ಹಾಗೆ ಈಗ ನೋಡ್ತಾ ಇದ್ರಲ್ಲ, ಒಂದಷ್ಟು ಸಿಕ್ಕಾಪಟ್ಟೆ ಇಲ್ಲಿ ಡ್ರೆಸ್ ಕಲೆಕ್ಷನ್ನ ತೋರಿಸ್ತಾ ಇದ್ರು. ಎಸ್ಸಲ್ಲಿ ಇತ್ತು, ಹಾಗಾಗಿ ನಾನು ಸರಿ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಒಂದಷ್ಟು ತೊಗೊಂಡೆ. ಹೇಗಿದೆ ಡ್ರೆಸ್ಗಳೆಲ್ಲ ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ ತಿಳಿಸಿ, ಸರಿನಾ? ಮತ್ತು ಇನ್ನೊಂದು ಶಾಪು, ಸರಿ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋಗ್ತಾ ಇದ್ದೆ. ಬಟ್ ಇದು ಒಂದು ಡ್ರೆಸ್ಸು ಗೊಂಬೆಗೆ ಹಾಕಿದ್ರು. ನನಗೆ ತುಂಬ ದಿವಸದಿಂದ ಈ ಅನಾರ್ಕಲಿ ಡ್ರೆಸ್ನ ನಾನು ತೊಗೊಬೇಕು, I mean Alia cut ಡ್ರೆಸ್ನ ತೊಗೋಬೇಕು ಅಂತ ನಾನು ತುಂಬ ದಿನದಿಂದ ಅಂದ್ಕೊಂಡಿದ್ದೆ. ಬಟ್ ಇದು ನನ್ನ ಸೈಜ್ ಅಲ್ಲ. ಬಟ್ ಏನೂ ಮಾಡೋದಕ್ಕಾಗಲ್ಲ, ತೊಗೋಬೇಕು ಅಂತ ಆಸೆ ಆಗಿದ್ದರಿಂದ ತೊಗೊಂಬಿಟ್ಟೆ.
ಶಾಪಿಂಗೆಲ್ಲ ಮುಗಿಸ್ಕೊಂಡು ಬಂದ್ವಿ. ಒಂದು 5-4 ಗಂಟೆ ಆಗಿತ್ತು ಅನಿಸುತ್ತೆ. ಮಳೆ ಶುರು ಆಗೋಯ್ತು ಜೋರಾಗೆ. ಸೊ ಹಾಗಾಗಿ ಎಲ್ಲೂ ಹೋಗೋಕ್ಕಾಗಲಿಲ್ಲ. ನಾನು ಬೆಳಿಗ್ಗೆನೇ ಹೇಳಿದ್ನಲ್ಲ ಮಳೆ ಬರಬಹುದು ಅಂತ. ಸೊ ಹಾಗಾಗಿ ಎಲ್ಲೂ ಹೊರಗಡೆ ಹೋಗೋಕ್ಕಾಗಲಿಲ್ಲ. ಜಸ್ಟ್ ಬರೀ ಶಾಪಿಂಗ್ ಮುಗಿಸ್ಕೊಂಡು ಬಂದ್ವಿ. ಆಮೇಲೆ ಬಂದು ಸ್ವಲ್ಪ ನಮ್ಮ ಮನೆಯವರು ಮಲ್ಕೊಂಡು ರೆಸ್ಟ್ ಮಾಡ್ತಾಯಿದ್ರು. ನಾನು ಸ್ವಲ್ಪ ವೀಡಿಯೋ ಎಡಿಟಿಂಗ್ ಮಾಡೋದಿತ್ತು, ಅದನ್ನು ಮಾಡ್ಕೊತಾ ಇದ್ದೆ. ಆಮೇಲೆ ಫ್ರೆಂಡ್ ಮನೆಗೆ ಹೋಗಿದ್ದು ಬಂದು ಅಡುಗೆ ಮಾಡಿ ಊಟ ಮಾಡಿದ್ವಿ. ಏನಿಲ್ಲ, ಅಡುಗೆಗೆ ಸುಮ್ಮನೆ ಒಂದು ಚಪಾತಿ ಮತ್ತು ಒಂದು ಪಲ್ಯ ಮಾಡ್ಕೊಂಡಿದ್ವಿ, ಕೋಸಿನ ಪಲ್ಯ. ಊಟ ಎಲ್ಲ ಆಯಿತು. ಬಟ್ಟೆ ಎಲ್ಲ ತೋರಿಸಿರ್ಲಿಲ್ಲ ಅಲ್ವಾ ನಿಮಗೆ, ಹಾಗೆ ಬಟ್ಟೆ ತೋರಿಸ್ಬಿಟ್ಟು ಈ ವ್ಲಾಗ್ನ ಎಂಡ್ ಮಾಡೋಣ ಅಂತ ಹೇಳ್ಬಿಟ್ಟು ಶುರು ಮಾಡಿದೆ. ಟೈಮ್ ಬಂದು 10:30 ಆಗಿದೆ. ಬನ್ನಿ ಇವಾಗ ಏನೇನು ಬಟ್ಟೆ ತೊಗೊಂಡೆ, ಶಾಪಿಂಗ್ ಮಾಡಿದ್ವಿ ಅನ್ನೋದನ್ನು ನಾನು ತೋರಿಸ್ತೀನಿ.
ಇದು ಬಂದು ಫಸ್ಟು ಇದು ನನ್ನ ಮಗಳಿಗೆ ಡ್ಯಾನ್ಸ್ಗೆ ಅಂತ ಹೇಳ್ಬಿಟ್ಟು ನನ್ನ ಫ್ರೆಂಡ್ಸ್ ಜೊತೆ ಹೋಗಿದ್ನಲ್ಲ ಶಾಪಿಂಗ್ಗೆ, ಅವಾಗ ತಂದಿದ್ದಂಥದ್ದು. ಇದೊಂದು ಶರ್ಟ್ ತೊಗೊಬಂದೆ, ಅವಳಿಗೆ ಡ್ಯಾನ್ಸಿಗೆ ಬೇಕು ವೈಟ್ ಶರ್ಟ್ ಅಂತ ಹೇಳ್ಬಿಟ್ಟು. ಹಾಗೆ ಅದ್ರ ಜೊತೆ ಇದೊಂದು ಗ್ರೀನ್ ಕಲರ್ ಟಾಪು, ಒಂಥರ ತುಂಬ ಡಿಫ್ರೆಂಟಾಗಿತ್ತು. ಸೊ ಹಾಗಾಗಿ ಇದೊಂದು ಟಾಪ್ ತೊಗೊಬಂದಿದ್ದೆ ಅವತ್ತು ನನ್ನ ಫ್ರೆಂಡ್ಸ್ ಜೊತೆ ಶಾಪಿಂಗ್ ಹೋಗಿದ್ದಾಗ. ಮತ್ತು ಇವತ್ತು ಏನೇನು ಶಾಪಿಂಗ್ ಮಾಡಿದೆ ಅಂದರೆ, ಫಸ್ಟಿಗೆ ಬಂದ್ಬಿಟ್ಟು ಇದೊಂದು ಟಾಪ್ ತೊಗೊಂಡು. ಜೀನ್ಸ್ ಮೇಲೆ ಎಲ್ಲ ವೇರ್ ಮಾಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಇದೊಂದು ಟಾಪ್ ತಗೊಂಡು ಮತ್ತೆ ಸೇಮ್ ಅದರಲ್ಲೇ ಇದೊಂದು ಟಾಪ್ ತಗೊಂಡು ಈ ರೀತಿ ಇದೆ. ಹಾಗೆ ಇದು ಬಂದು ಡ್ಯಾನ್ಸಿಗೆ ಅಂತ ಹೇಳ್ಬಿಟ್ಟು ಇದೊಂದು ಪ್ಯಾಂಟ್ ತಗೊಂಡು ಜೀನ್ಸು.
ಹಾಗೆ ಇದೊಂದು ಪ್ಯಾಂಟ್ ತಗೊಂಡು. ಹೆಣ್ಮಕ್ಳಿಗೆ ಬಟ್ಟೆಗಳು ಎಷ್ಟಿದ್ರೂ ಸಾಕಾಗೋದಿಲ್ಲ ಅಂತ ಹೇಳ್ತಾರಲ್ಲ, ಇವಾಗ ಆ ಥರ ಆಗಿದೆ. ನಾವು ಮೊದಲೆಲ್ಲ ಇಷ್ಟೊಂದು ಬಟ್ಟೆಗೆಲ್ಲ ಇನ್ವೆಸ್ಟ್ ಮಾಡ್ತಾ ಇರಲಿಲ್ಲ, ಶಾಪಿಂಗ್ ಮಾಡ್ತಾ ಇರಲಿಲ್ಲ. ಈಗ ನನ್ನ ಮಗಳಿಗೋಸ್ಕರ ಸಿಕ್ಕಾಪಟ್ಟೆ ಶಾಪಿಂಗ್ ಮಾಡೋ ಥರ ಆಗಿದೆ. ಹಾಗೆ ನಾನು ಬಂದ್ಬಿಟ್ಟು ಇದೊಂದು ಟಾಪ್ ತಗೊಂಡೆ. ನನಗೆ ಈ ಥರನೇ ತುಂಬ ಕಂಫರ್ಟಬಲ್ ಅಂತ ಅನಿಸುತ್ತೆ. ಸೊ ಹಾಗಾಗಿ ಆಲ್ಮೋಸ್ಟ್ ನಾನು ಈ ರೀತಿಯಲ್ಲೇ ನಾನು ಆದಷ್ಟು ತೊಗೊತೀನಿ ಡ್ರೆಸ್ಗಳನ್ನ. ಇದೊಂದು ಟಾಪು. ಹಾಗೆ ಇದು ಕೂಡ ಒಂದು ಟಾಪೇನೆ. ಇದೆಲ್ಲ ವಿತೌಟ್ ಸೆಟ್, ಓನ್ಲಿ ಬರೀ ಇದು ಮಾತ್ರ ಬರುತ್ತೆ, ಟಾಪ್ ಮಾತ್ರ ಬರುತ್ತೆ ಇದು. ಹಾಗೆ ಇದು ಬಂದು ಇದೊಂದು ಸೆಟ್ ತಗೊಂಡೆ. ಪ್ಯಾಂಟು ಕೂಡ ಸೇಮ್ ಕಲರ್ ಇದೆ. ಇದೊಂದು ಸೆಟ್ ತಗೊಂಡೆ. ಹಾಗೆ ಇದು ಕೂಡ ಅಷ್ಟೇ. ಇದಕ್ಕೆ ದುಪ್ಪಟ್ಟ ಏನಿಲ್ಲ. ನಾನು ಆಲ್ಮೋಸ್ಟ್ ದುಪ್ಪಟ್ಟ ಇದ್ರೂ ಕೂಡ ಹಾಕೋದಿಲ್ಲ. ಸಣ್ಣ ಇದ್ದೀನಲ್ವಾ, ಸೊ ಹಾಗಾಗಿ ದುಪ್ಪಟ್ಟ ಏನು ಬೇಕಾಗಲ್ಲ. ಹಾಗೆ ಇದೊಂದು ತಗೊಂಡೆ ಡ್ರೆಸ್ಸು. ಈಗಂತೂ ಹಬ್ಬಗಳು, ಬರ್ಡೇ ಮತ್ತು ದೇವಸ್ಥಾನಕ್ಕೆ ಹೋಗೋದಕ್ಕೆ ಸಿಂಪಲಾಗಿ ಬೇಕಾಗುತ್ತೆ ಅಂತ ಹೇಳಿ ಇದಿಷ್ಟನ್ನು ಕೂಡ ಶಾಪ್ ಮಾಡಿದೆ. ಹಾಗೆ ಇನ್ನೊಂದು ಡ್ರೆಸ್ ತಗೊಂಡೆ ಕೊಡು. ಆ್ಯಕ್ಚುಲಿ ನನ್ನ ಸೈಜ್ ಆಲ್ಮೋಸ್ಟ್ ಸಿಗೋದಿಲ್ಲ. ಇದು ಒಂದು ಬೊಂಬೆಗೆ ಹಾಕಿದ್ರು, ಇದು ನೋಡಿ ತುಂಬ ಇಷ್ಟಪಟ್ಟು ತಗೊಂಡೆ. ಆಲಿಯಾ ಕಟ್ಟಿದ್ದು ಡ್ರೆಸ್ಸು. ಇನ್ನೇನು ಟ್ರೆಂಡು ಮುಗಿತಾ ಇದೆಯೋ ಮುಗ್ದಿದೆಯೋ ಏನೋ ಗೊತ್ತಿಲ್ಲ. ತುಂಬ ದಿನದಿಂದ ಅನ್ಕೊತಾ ಇದ್ದೆ ತಗೋಬೇಕಂತ. ಸೊ ಫೈನಲಿ ಇದನ್ನ ಒಂದು ತಗೊಂಡೆ. ಬಟ್ ಸೈಜ್ ನನಗೆ ಆಗೋದಿಲ್ಲ, ಬಟ್ ಏನು ಮಾಡೋದಕ್ಕಾಗಲ್ಲ. ದುಪ್ಪಟ್ಟನೂ ಅಷ್ಟೇ ತುಂಬ ಚೆನ್ನಾಗಿದೆ ನೋಡಿ, ದುಪ್ಪಟ್ಟನೂ ತುಂಬ ಚೆನ್ನಾಗಿದೆ. ಈ ರೀತಿ ಇದೆ ದುಪ್ಪಟ್ಟ. ಡ್ರೆಸ್ ಬಂದು ಈ ರೀತಿಯಾಗಿದೆ. ನೋಡೋಣ, ಸ್ಟಿಚ್ ಮಾಡಿಸಿ ವೇರ್ ಮಾಡ್ಕೊತೀನಿ. ನನಗೆ ಆಲ್ಮೋಸ್ಟ್ ಎಸ್ ಅಲ್ಲೇ ತೊಗೊಳೋದಕ್ಕೆ ಇಷ್ಟ ಆಗುತ್ತೆ. ಎಸ್ ಅಲ್ಲಿ ನನಗೆ ನಿಜವಾಗ್ಲೂ ಸಿಗೋದೇ ಇಲ್ಲ, ಎಮ್ ಎಲ್ ಮಾತ್ರನೇ ಸಿಗುತ್ತೆ, ಎಸ್ ಎಲ್ ಸಿಗೋದೇ ಇಲ್ಲ. ಒಂದೇ ಒಂದು ಅಂಗಡಿಲಿ ಮಾತ್ರ ನನಗೆ ಎಸ್ ಸಿಗೋ ಅಂಥದ್ದು ಸೈಜು.
ಏನು ಮಾಡೋಕ್ಕಾಗಲ್ಲ. ಅಲ್ಲೇ ಸ್ವಲ್ಪ ಕಲೆಕ್ಷನ್ಸ್ ಚೆನ್ನಾಗಿದೆ ಅನ್ನೋವಾಗ ಅವಾಗವಾಗ ಹೋಗ್ತಿರ್ತೀನಿ, ತೊಗೊತೀನಿ. ಕಲೆಕ್ಷನ್ಸ್ ಇಲ್ಲ ಅಂದರೆ ವಾಪಸ್ ಬಂದ್ಬಿಡ್ತೀನಿ, ಏನು ಶಾಪ್ ಮಾಡೋದಿಲ್ಲ. ಇವತ್ತು ಸ್ವಲ್ಪ ಪರವಾಗಿಲ್ಲ, ಕಲೆಕ್ಷನ್ಸ್ ಇತ್ತು, ಸೊ ಹಾಗಾಗಿ ಶಾಪ್ ಮಾಡ್ಕೊ ಬಂದೆ. ಇದಿಷ್ಟು ನಮ್ಮ ಶಾಪಿಂಗು. ಇವತ್ತಿನ ವ್ಲಾಗ್ ಇಷ್ಟೇ. ಈಗ ಟೈಮ್ ಆಗಿದೆ ಅಲ್ವಾ, ಸೊ ಇನ್ನೊಂದು 5-10 ನಿಮಿಷ ಟೈಮ್ ಪಾಸ್ ಮಾಡಿ ಮಲ್ಕೊಳ್ಳೋದಷ್ಟೇ. ಮತ್ತು ಈ ಬ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಗೆಲ್ರಿಗೂ ಇಷ್ಟ ಆಗಿದ್ರೆ ಪ್ಲೀಸ್ ಒಂದೇ ಒಂದು ಲೈಕ್ ಮಾಡಿ. ಮತ್ತು ನಾನು ನಿಮಗೆ ಇನ್ನೊಂದು ಹೊಸ ವಿಡಿಯೋ ಜೊತೆ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಹೋಗು ಸೈಡಿಗೆ. ಪ್ಲೀಸ್ ನನ್ನ ವಿಡಿಯೋಗೆ ಒಂದ್ಸರಿ ಲೈಕ್ ಮಾಡಿ. ಸೊ ಹೋಯ್ತು, ಕಟ್ ಮಾಡ್ಕೊತೀವಿ. ನಿಮ್ಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದೇ ಒಂದು ಲೈಕ್ ಮಾಡಿ. ಹಾಗೆ ನಾನು ಹೊರಡ್ತಾ ಇದ್ದೀನಿ, ಮತ್ತೆ ನಾನು ಇನ್ನೊಂದು ನಿಮಗೆ ಹೊಸ ಬ್ಲಾಗ್ ಜೊತೆ ಸಿಗ್ತೀನಿ ಅಂತ ಹೇಳ್ತಾ ನಾನು ಹೊರಡ್ತಾ ಹೋಯ್ತು, ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಗೆಲ್ರಿಗೂ ಇಷ್ಟ ಆಗಿದ್ರೆ ಪ್ಲೀಸ್ ಒಂದೇ ಒಂದು ಲೈಕ್ ಮಾಡಿ. ಮತ್ತೆ ನಾನು ನಿಮಗೆ ಇನ್ನೊಂದು ಹೊಸ ವಿಡಿಯೋ ಜೊತೆ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.